ನಮಸ್ಕಾರ ಕರ್ನಾಟಕ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಜ್ಜಿ ದುಡ್ಡು ಕೊಟ್ಬಿಟ್ರೆ ಕಕ್ಕನು ತಿನ್ಬಿಡ್ತಾರೆ ಈಗಿನ ಜನ. ಏನಪ್ಪ ಅಂದರೆ, ಏನಕ್ಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಯಾವುದೋ ಒಂದು YOLO 247 ಅಂತ ಯಾವುದೋ ಒಂದು ಆ್ಯಪು, ಅದನ್ನು ಪ್ರಮೋಷನ್ ಮಾಡೋದಕ್ಕೆ ತಾ ಮುಂದು ನಾ ಮುಂದು ಅಂತ ಬೇವರ್ಸಿ ನನ್ನ ಮಕ್ಕಳು ವಿಡಿಯೋ ಮಾಡಿ ಹಾಕ್ತಾವ್ರೆ. ಇನ್ಸ್ಟಾಗ್ರಾಮ್ ತೆಗೆದ್ರೆ ಬರೀ ಅವರೇ ಗುರು. ನನ್ನ ಮಕ್ಕಳ, ನೀವು ನಿಮ್ಮ ಅಣ್ಣ ನಿಮ್ಮ ಅಪ್ಪನಿಗೆ ಹೇಳ್ಬಿಟ್ಟು ಬೋಳಿ ಮಕ್ಕಳ ಅದರ ಆ್ಯಪಲ್ಲಿ ಗೇಮ್ ಆಡಿಸ್ರಿ. ಕರ್ನಾಟಕ ಜನತೆಗೆ ಯಾಕ್ರೋ ಮೋಸ ಮಾಡಕ್ಕೆ ಹೋಗ್ತೀರಾ? ಅವ್ರನ್ನ ಯಾಕ್ರೋ ಬೀದಿಗೆ ತರಬೇಕು ಅಂತ ಈ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ, 400% ಬೋನಸ್, welcome bonus ಅಂತೆ. ನನ್ನ ಮಕ್ಕಳ ಚಪ್ಪರ್ ನನ್ನ ಮಕ್ಕಳ, ನೀವು ಆಡ್ರೋ. ಯಾಕೆ ಕಂಡೋರ್ ಮನೆ ಮಕ್ಕಳನ್ನ ಬಾವಿಗೆ ತಳ್ತೀರಾ ಯಾವಾಗಲೂ? ನಿಮಗೆ ಯಾವನಾದರೂ ಕಾಸು ಕೊಟ್ಬಿಟ್ರೆ ಸಾಕು, ನಮ್ಮನ್ನು ಏನು ಬೇಕಾದರೂ ಮಾಡ್ಬಿಡ್ತೀರಾ, ಯಾವ ಆ್ಯಪ್ ಬೇಕಾದರೂ ಬಂದು ಪ್ರಮೋಷನ್ ಮಾಡಿಬಿಡ್ತೀರಾ. ಹೇಳ್ತೀನ ಬೋಳಿ ಮಕ್ಕಳ ತಗೊಂಬಂದು ಅದರಲ್ಲಿ ಬೇರೆ ಯಪ್ಪ ಈ ಒಂದು ಈ ಸೆಲೆಬ್ರಿಟಿಗಳಿಗೆಲ್ಲ ಏನಾಗಿದೆಯೋ ಯಪ್ಪ ದೇವರೇ, ಕಾಸು ಕೊಟ್ಬಿಟ್ರೆ ಏನು ಬೇಕಾದ್ರೂ ಹೇಳ್ಬಿಡ್ತಾರೆ ಬಂದು. ಮನೆ ಅಲ್ಲ, ನಿಮ್ಮ ಸೆಲೆಬ್ರಿಟಿ ಅಂತ ಏನಕ್ಕೆ ಕರಿಬೇಕು? ಥೂ ನಮ್ಮ ಅಲ್ಲ, ಒಂಚೂರು ನಾಚಿಕೆ ಮಾನ ಮರ್ಯಾದೆ ಒಂಚೂರಾದರೂ ಇರಬೇಕು ಗುರು. ಜನಗಳಿಗೆ ಜನಗಳು ಪ್ರೀತಿ ಕೊಟ್ಟಿದ್ದಾರೆ, ವಿಶ್ವಾಸ ಕೊಟ್ಟಿದ್ದಾರೆ, ಅಭಿಮಾನ ಕೊಟ್ಟಿದ್ದಾರೆ, ನಿಮ್ಮನ್ನು ಫಾಲೋವರ್ಸ್ ಮಾಡ್ಕೊಂಡಿರ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಒಳ್ಳೇದನ್ನೇನಾದರೂ ಹೇಳ್ರೋ, ಅದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ, welcome bonus ಸಿಗುತ್ತೆ. ಮಾನ ಮರ್ಯಾದೆ ಏನಾದರೂ ಇದ್ದರೆ ನಿಮಗೆ ಮಾನ ಮರ್ಯಾದೆ ಯಾರು ಇದನ್ನು ಹೇಳಕ್ಕೆ ಚಾನ್ಸೇ ಇಲ್ಲ. 1% ಆ ಡಾಕ್ಟ್ರ್ ಬ್ರೋ ನಾವು ನೋಡಿ ಕಲೀರಿ. 1% ಸಖತ್ ಬ್ಯೂಟಿ ಅವರು. ನಾನು ಯಾವುದೇ ಕಾರಣಕ್ಕೂ ಒಂದು ಬೆಟ್ಟಿಂಗ್ ಆ್ಯಪ್ನ ನಾನು ಯಾವುದೇ ಕಾರಣಕ್ಕೂ ಪ್ರಮೋಷನ್ ಮಾಡಲ್ಲ. ಅದು ಗುರು, ಅದು ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು ನನ್ನ ಪ್ರಕಾರ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಯಾರು ದಯವಿಟ್ಟು ಈ YOLO ಆ್ಯಪ್ ಅಂತ ಅದು ಯಾವುದೋ ಕಿತ್ತೋದು ಆ್ಯಪು ಯಾರು ಇನ್ಸ್ಟಾಲ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾರು ಯಾವುದೇ ಕಾರಣಕ್ಕೂ ಬೆಟ್ಟಿಂಗ್ ಅಂತೂ ದೇವರನ್ನೇ ಆಡೋಕ್ಕೆ ಹೋಗ್ಬೇಡ್ರಿ ಗುರು. ಅವ್ರಿಗೇನೋ ದುಡ್ಡು ಕೊಡ್ತಾರೆ ಅಂತ ಪ್ರಮೋಷನ್ ಮಾಡ್ತಾರೆ, ಬೋಳಿ ಮಕ್ಕಳು ಬುದ್ಧಿ ಇಲ್ಲ. ದಯವಿಟ್ಟು ಯಾರು ಇನ್ಸ್ಟಾಲ್ ಮಾಡ್ಕೊಂಬಿಡಿ ಸ್ನೇಹಿತರೆ. ಮತ್ತು ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.